ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ಆಟಗಾರ ಪಡಿಕಲ್ ಹುಬ್ಬಳ್ಳಿ ತಂಡಕ್ಕೆ ಎಂಟ್ರಿ. ಅಂದರೆ ಹುಬ್ಬಳ್ಳಿ ತಂಡಕ್ಕೆ ಎಲ್ಲಿ ಎಂಟ್ರಿ ಕೊಟ್ಟರಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಆರ್ ಸಿ ಬಿ ಎಡಗೈ ದಾಂಡಿಗ ಪಡಿಕಲ್ ಅವರು ಸ್ಟಾರ್ಟಿಂಗ್ ಕೆಲವು ಪಂದ್ಯ ಚೆನ್ನಾಗಿ ಆಡಿದ್ರು. ಆಮೇಲೆ ಇಂಜುರಿ ಅಂತ ಇವರು ಟೂರ್ನಮೆಂಟ್ನೇ ಹೊರಗುಳಿದ್ರು. ಅಂದರೆ ಇದಾದ ಬಳಿಕ ಈಗ ಮತ್ತೊಮ್ಮೆ ಮಹಾರಾಜ ಟಿ ಟ್ವೆಂಟಿ ಟ್ರೋಫಿಯಲ್ಲಿ ಅವರು ಸ್ಥಾನ ಪಡೆದುಕೊಂಡಿದ್ದಾರೆ. ಅಂದರೆ I P L ಹದಿನೆಂಟನೇ ಆವೃತ್ತಿ ಚಾಂಪಿಯನ್ ಆರ್ ಸಿ ಬಿ ತಂಡದ ಎಡಗೈ ಬ್ಯಾಟರ್ ದೇವದತ್ ಪಡಿಕಲ್ ಅವರು ನಾಲ್ಕನೇ ಆವೃತ್ತಿಯ ಮಹಾರಾಜ ಟಿ ಟ್ವೆಂಟಿ ಟ್ರೋಫಿಯಲ್ಲಿ ಕೆ ಎಸ್ ಅಂದರೆ K S C A T twenty tourney ಆಟಗಾರರ ಹರಾಜು ಪ್ರಕ್ರಿಯೆಯಲ್ಲಿ ಅಂದರೆ ಹದಿಮೂರು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಸೇಲ್ ಆಗುವ ಮುಖಾಂತರ ದುಬಾರಿ ಆಟಗಾರ ಇವರೇ ಆಗಿದ್ದಾರೆ. ಅಂದ್ರೆ ಕಳೆದ ಆವೃತ್ತಿಯಲ್ಲಿ ಪಡಿಕಲ್ ಗುಲ್ಬರ್ಗ ಮಿಸ್ಟಿಕ್ಸ್ ತಂಡದ ಪರ ಆಡಿದರು. ಅಂದ್ರೆ ಈ ಬಾರಿ ಹುಬ್ಬಳ್ಳಿ ಟೈಗರ್ಸ್ ತಂಡ ಅವರನ್ನ ಖರೀದಿ ಮಾಡುವ ಮುಖಾಂತರ ದಾಖಲೆ ಬರೆದಿದೆ. ಬಟ್ ಪಡಿಕಲ್ ಈ ಒಂದು ಸೀಸನ್ನಲ್ಲಿ ಅಂದರೆ ಮಹಾರಾಜ ಟಿ ಟ್ವೆಂಟಿ ಟ್ರೋಫಿ ಮೆಗಾ ಆಕ್ಷನ್ನಲ್ಲಿ ಗರಿಷ್ಠ ಮೊತ್ತ ಪಡೆದ ಆಟಗಾರ. ಇದು ಏನಪ್ಪ ಅಂದ್ರೆ ಆರ್ ಸಿ ಬಿಯ ಸ್ಟಾರ್ ಆಟಗಾರ ಹುಬ್ಬಳ್ಳಿ ಟೈಗರ್ಸ್ ತಂಡಕ್ಕೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.